ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ತಾಂತ್ರಿಕ ತೊಂದರೆಯಿಂದ ಗಣತಿ ಕಾರ್ಯಕ್ಕೆ ಅಡ್ಡಿ ಉಂಟಾಗ್ತಾ ಇದೆ. ಇನ್ನು ಸರ್ವೆಯನ್ನ ಎಂಟರಿಂದ ಹತ್ತು ದಿನ ಮುಂದೂಡುವಂತೆ ಒತ್ತಾಯ ಕೂಡ ಕೇಳಿ ಬರ್ತಾ ಇದೆ. ಗದಗದಲ್ಲಿ ಶಿಕ್ಷಕರೇ ಒತ್ತಾಯ ಮಾಡ್ತಿದ್ದಾರೆ. ಸಮಸ್ಯೆಗಳಾಗ್ತಾ ಇದೆ, ತತ್ಕ್ಷಣಕ್ಕೆ ಪರಿಹಾರ ಆಗುವಂತಹ ಸಮಸ್ಯೆಗಳಲ್ಲ. ಹಾಗಾಗಿ ಒಂದು ಎಂಟು ಹತ್ತು ದಿನ ಮುಂದೂಡಿಕೆ ಮಾಡಿ ಅನ್ನೋ ಒತ್ತಡ. ತಾಂತ್ರಿಕ ತೊಂದರೆಯಿಂದ ಗಣತಿ ಕಾರ್ಯ ನಡೆಯುತ್ತಿಲ್ಲ. ನಿನ್ನೆ ಮಧ್ಯಾಹ್ನ ಮೂರು ಗಂಟೆಯವರೆಗೂ ಕೂಡ ಆ್ಯಪ್ ಓಪನ್ ಆಗಿಲ್ಲ. ಅಧಿಕಾರಿಗಳು ಸಮಸ್ಯೆಯನ್ನ ಸಿಎಂ ಗಮನಕ್ಕೆ ತರಲು ಹಿಂದೇಟು ಹಾಕ್ತಿದ್ದಾರೆ ಅನ್ನೋ ಆರೋಪವನ್ನ ಕೂಡ ಇಲ್ಲಿ ಶಿಕ್ಷಕರು ಮಾಡ್ತಿದ್ದಾರೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಒಂದು ವಿನಂತಿ. ಈ ತಿಂಗಳ ಇಪ್ಪತ್ತೆರಡನೇ ದಿನಾಂಕದಿಂದ ನಡೆಯುತ್ತಿರುವ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಕಾರ್ಯ ಬಹುತೇಕ ಬಹಳಷ್ಟು ತಾಂತ್ರಿಕ ತೊಂದರೆಯಿಂದ ಕೆಲಸ ಸಲೀಸಾಗಿ ನಡೆಯುತ್ತಿಲ್ಲ. ನನ್ನದೇ ಉದಾಹರಣೆಯಾಗಿ ತೆಗೆದುಕೊಂಡರೆ ಇಂದು ಇಪ್ಪತ್ತ್ನಾಲ್ಕನೇ ತಾರೀಖು ಮೂರು ಗಂಟೆ ತನಕ ನನ್ನ ಸರ್ವೆ ಕಾರ್ಯದ ಆ್ಯಪ್ ಓಪನ್ ಆಗ್ತಾ ಇಲ್ಲ. ಬಹುತೇಕ ಸಂಬಂಧಿಸಿದ ಅಧಿಕಾರಿಗಳು ವಾಸ್ತವ ಸ್ಥಿತಿಯನ್ನು ತಮ್ಮ ಗಮನಕ್ಕೆ ತರಲು ಹಿಂಜರಿಯುತ್ತಿದ್ದಾರೆ. ನಾನೊಬ್ಬ ಶಿಕ್ಷಕನಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದು ಇಷ್ಟೇ, ಎಲ್ಲ ಶಿಕ್ಷಕ ವರ್ಗದವರು ಸಂಭ್ರಮದಿಂದ ನವರಾತ್ರಿ ದಸರಾ ಹಬ್ಬವನ್ನು ಆಚರಿಸಲು ತಾವು.
ಇನ್ನು ಕೊಪ್ಪಳ ನಗರದಲ್ಲಿ ಜಾತಿ ಗಣತಿಗೆ ನೆಟ್ವರ್ಕ್ ಸಮಸ್ಯೆ. ಕನಕಗಿರಿಯಲ್ಲಿ ಸರ್ವೆಗೆ ಹೋಗಿದ್ದ ಸಿಬ್ಬಂದಿ ಪರದಾಡಿದ್ದಾರೆ. ಕನಕಗಿರಿಯ ಗ್ರಾಮೀಣ ಭಾಗದಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್. ಸಾಮಾನ್ಯವಾಗಿ ಗ್ರಾಮೀಣ ಭಾಗದಲ್ಲಿ ನೆಟ್ವರ್ಕ್ ಅಷ್ಟು ಸಿಗೋದಿಲ್ಲ. ಆ ನೆಟ್ವರ್ಕಿಗೆ ಕಾಯ್ತಾ ಕೂತ್ರೆ ಟೈಮ್ ವೇಸ್ಟ್. ಅಲ್ಲಿ ನೆಟ್ವರ್ಕ್ ಇಲ್ಲದೆ ಓಪನ್ ಆಗ್ತಿಲ್ಲ ಅಪ್ಲಿಕೇಶನ್. ಮಾಹಿತಿ ಅಪ್ಲೋಡ್ ಮಾಡೋದಕ್ಕೆ ಗಣತಿದಾರರು ಒದ್ದಾಡ್ತಿದ್ದಾರೆ. ಅಲ್ಲೇ ಟೈಮ್ ಹೋಗ್ತಾ ಇದೆ. ನೆಟ್ವರ್ಕ್ ಬರಬೇಕು, ಅದನ್ನು ಅಪ್ಲೋಡ್ ಮಾಡಬೇಕು, ಮತ್ತೆ ಅದು ಕನೆಕ್ಟ್ ಆಗಬೇಕು, ಮತ್ತೆ ಅದು ಡಿಸ್ಕನೆಕ್ಟ್ ಆದರೆ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಇದೆ. ಒಂದೊಂದು ಮನೆಯಲ್ಲಿ ಒಂದು ಗಂಟೆ ಒಂದೂವರೆ ಗಂಟೆ ಕಳೆದ್ರೆ ಹೇಗೆ ಅವರು ಟಾರ್ಗೆಟ್ ಅನ್ನ ರೀಚ್ ಮಾಡ್ತಾರೆ ಅನ್ನೋದೇ ಪ್ರಶ್ನೆ.
ನೆಟ್ವರ್ಕ್ಗಳ ಸಮಸ್ಯೆ ಆಗ್ತಾ ಇದೆ. ನೆಟ್ವರ್ಕ್ ಸಮಸ್ಯೆ ಸರಿ ಆಯಿತು ಅಂದರೆ ಆ್ಯಪ್ ಕಂಟಿನ್ಯೂಸ್ ಪ್ರೊಸೆಸ್ ಆಗುತ್ತೆ. ಆಮೇಲೆ ಪ್ರತಿಯೊಬ್ಬರಿಗೂ ನಲವತ್ತು ಕ್ವಶನ್ಗಳು ಇರೋದ್ರಿಂದ ಒಂದು ಮನೆಯಲ್ಲಿ ಕನಿಷ್ಠ ಅಂದ್ರೂ ಮೂವತ್ತರಿಂದ ನಲವತ್ತು ನಿಮಿಷ ಆಗುತ್ತೆ. ಆಮೇಲೆ ನೆಟ್ವರ್ಕ್ ಏನಾರು ಫೇಲ್ಯೂರ್ ಆಯಿತು ಅಂದರೆ ಯಾವುದೇ ಗಣತಿ ಕಾರ್ಯ ಮಾಡೋಕ್ಕೆ ಆಗೋದಿಲ್ಲ. ಬಟ್ ನೆಟ್ವರ್ಕ್ ಫಾಸ್ಟ್ ಆಯಿತು ಅಂದರೆ ಒಂದು ದಿನಕ್ಕೆ ನೀವು ಸರ್ಕಾರ ಹೇಳ್ದಂಗೆ ಹತ್ತರಿಂದ ಹದಿನೈದು ಮನೆಗಳನ್ನು ಕಂಪ್ಲೀಟ್ ಮಾಡ್ಬೋದು, ಯಾವುದೇ ಪ್ರಾಬ್ಲಮ್ ಇಲ್ಲ. ಬಟ್ ಈಗ ಕೆಲವೊಂದು ಮನೆಗಳಲ್ಲಿ ಸಬ್ಬುಗಳನ್ನು ಕೊಟ್ಟಿರೋದ್ರಿಂದ ಅಲ್ಲಿ ಯು ಎಚ್ ಡಿ ನಂಬರ್ನ ನಾನು ಯು ಎಚ್ ಡಿ ಹಾಕ್ಕೊಂಡು ಹೊಸ್ದಾಗಿ ಕ್ರಿಯೇಟ್ ಮಾಡೋದ್ರಿಂದ ನೂರಿಪ್ಪತ್ನಾಲ್ಕು ಮನೆಗಳನ್ನು ಹಂಚಿಕೆ ಮಾಡಲ್ಲ ಇದ್ದರೂ ಕೂಡ ಅದು ಕೊನೆಗೆ ನೂರೆಂಬತ್ತು ಇನ್ನೂರು ದಾಟ್ಬೋದು. ಯಾಕೆಂದರೆ ಒಂದು ಮನೆಯಲ್ಲಿ ಒಂದೇ ಕುಟುಂಬ ಇರುತ್ತೆ, ನಾಲ್ಕು ಜನ ಇರ್ತಾರೆ, ನಾಲ್ಕು ಜನ ರೇಷನ್ ಕಾರ್ಡ್ ಇರ್ತವೆ. ಅವನ್ನ ಆ್ಯಡ್ ಮಾಡೋಕ್ಕೆ ಯು ಎಚ್ ಡಿ ನಾನು ಯು ಎಚ್ ಡಿಯನ್ನು ಹಾಕ್ಕೊಂಡು ಮಾಡ್ತಾಯಿದ್ದೀವಿ. ಬಟ್ ನೆಟ್ವರ್ಕ್ ಬರೋ ತನಕಲೂ ಇದೇ ಸಮಸ್ಯೆ ಮುಂದುವರಿಯುತ್ತೆ.
ಇನ್ನು ದಾವಣಗೆರೆಯಲ್ಲಿ ಇನ್ನೂ ಕೂಡ ಆರಂಭವಾಗಿಲ್ಲ ಜಾತಿ ಗಣತಿ. ಮೂರು ದಿನಗಳಿಂದ ದಾವಣಗೆರೆ ಖಾಲಿ, ಅಂದ್ರೆ ಯಾವುದೇ ರೀತಿಯ ಸರ್ವೆ ನಡೆಸದೆ ಶಿಕ್ಷಕರು ಖಾಲಿ ಕೂತಿದ್ದಾರೆ. ಆಪ್ ಓಪನ್ ಆಗದ ಹಿನ್ನೆಲೆಯಲ್ಲಿ ಸಮೀಕ್ಷೆನೇ ಆರಂಭ ಆಗಿಲ್ಲ. ಕೆಲ ಕಡೆ ಸಮೀಕ್ಷೆಯ ಬಳಿಕ ಡಿಲೀಟ್ ಆಗ್ತಾ ಇದೆ ಡೇಟಾ. ದಸರಾ ನಂತರ ಸರ್ವೆ ಮಾಡಿ ಅಂತ ಶಿಕ್ಷಕರು ಒತ್ತಾಯಿಸ್ತಿದ್ದಾರೆ. ಒಂದು ಕಡೆ ಹಬ್ಬದ ಸಡಗರ ಇದೆ, ಸಂಭ್ರಮ ಇದೆ, ರಜೆ ಇದೆ. ಹಾಗಾಗಿ ಇದು ಒಳ್ಳೆ ಸಮಯವಲ್ಲ. ಒಂದಷ್ಟು ದಿನಗಳ ಕಾಲ ಮುಂದೂಡಿ ಏನೆಲ್ಲ ಟೆಕ್ನಿಕಲ್ ಸಮಸ್ಯೆಗಳಿದೆಯೋ ಅದೆಲ್ಲವನ್ನ ಸರಿಪಡಿಸ್ಕೊಳ್ಳೋದಕ್ಕೆ ಅವಕಾಶವನ್ನ ಮಾಡಿಕೊಡಿ ಅನ್ನೋ ಆಗ್ರಹವನ್ನ, ಮನವಿಯನ್ನ ಶಿಕ್ಷಕರು ಮಾಡ್ತಿದ್ದಾರೆ.
ಮಾಡಲ್ಲ, ಬಟ್ ಅವ್ರ ಕೆಲಸ ಅವ್ರು ಅಪ್ಡೇಟ್ ಮಾಡ್ಕೊಡ್ತಾರೆ, ಆಮೇಲೆ ಮಾಡೋಣ ನಾವು. ಅಲ್ಲಿವರೆಗೂ ಮನೆಗೆ ಹೋಗಿ, ಯಾರು ಮನೆಗೆ ಇರ್ಬೇಡ್ರಿ, ಹೋಗ್ರಿ ಸರ್. ಯಾರು ದಯವಿಟ್ಟು ಆಪ್ ಅಪ್ಡೇಟ್ ಆಗಿ ಇದಾಗವರೆಗೂ ಯಾರು ಹೋಗ್ಬೇಡ್ರಿ ಸ್ಥಳಗಳಿಗೆ. ಎಲ್ಲ ಮಾಡ್ಕೊಡ್ತಂತೆ, ನಾಳೆ ಒಳಗೆ ಅಪ್ಡೇಟ್ ಆಗುತ್ತಂತೆ. ಆಮೇಲೆ ಇನ್ನೊಂದು ಸರ್, ಯಾರು ಆತಂಕ ಪಡಬೇಡಿ, ಯಾರು ಏನು ಸಮಸ್ಯೆ ಮಾಡಲ್ಲ ಅಂತ ಹೇಳಿದಾರೆ. ಈಗ ಸರ್ವರ್ ಪ್ರಾಬ್ಲಮ್ ಇದೆ, ಆಪ್ ಪ್ರಾಬ್ಲಮ್ ಇದೆ, ಅದು ಕ್ಲಿಯರ್ ಆದ್ಮೇಲೆ ಮಾಡಿ ಅಂತ ಹೇಳಿ ಆದೇಶ ಕೊಟ್ಟಿದೀವಿ, ಸರ್ಕಾರ ಆದೇಶ ನಾವು ಕೊಟ್ಟಿದ್ದೀವಿ. ಅದು ಬಂದ್ರೆ ನೋಡೋಣಂತೆ. ಸಂಘ ಸಂಘಟನೆ ಜೊತೆ ಸದಾ ಇರ್ತಾರೆ, ನಿಮ್ಗೆ ಎದುರು ಅವಶ್ಯಕತೆಗಳಿಲ್ಲ, ನಾವಿದೀವಿ ಜೊತೆಗೆ, ಯಾಕೆ ಹೆದರ್ಕೊಳ್ತೀರಿ?